ಒಂದು ಐದು ನಿಮಿಷ ಹಾಂ, ಮಾತಾಡಿ ಸರ್ ನೀವು.
ಈ ದೇವಸ್ಥಾನದ ಪ್ರಾರಂಭ ಹೇಗಾಯಿತು ಅಂತಂದರೆ, ನಮ್ಮ ತಾಯಿಯವರು ರಾಮನಾಮ ಬರಿತಾ ಇದ್ರು.
ಸ್ವಲ್ಪ ಜೋರಾಗಿ ಮಾತಾಡಿ.
ನಮ್ಮ ತಾಯಿಯವರು ಕೇಳಿಸ್ತಿದೆ, ರಾಮನಾಮ ಬರಿತಾ ಇದ್ರು.
ಮಾತಾಡಿ ಮಾತಾಡಿ.
ಒಂದು ಕೋಟಿ ಮೇಲೆ ಅವರು ರಾಮನಾಮ ಬರೆದಿದ್ರು. ನಮ್ಮ ಅಣ್ಣ ಅವ್ರಿಗೆ ಒಂದು ರಾಮದೇವ್ರ ದೇವಸ್ಥಾನ ಕಟ್ಕೊಡ್ಬೇಕು ಅಂತ ಭಾಳ ಆಸೆ ಇತ್ತು. ಇಲ್ಲಿ ರಾಮದೇವ್ರ ದೇವಸ್ಥಾನ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಅವರು ಇವೆಲ್ಲ ಇದು ಈ ಎಲ್ಲ ಪ್ರಾಪರ್ಟಿಗಳು ನಮ್ಮ ಕಸಿನ್ಸ್ ಬ್ರದರ್ಸ್ದು ಅಜ್ಜ ಅಜ್ಜಿ ಜಾಗ ಇದು. ಏನು ದೇವಸ್ಥಾನ ಇದೆ, ಇದು ನಮ್ಮ ಅಜ್ಜ ಅಜ್ಜಿ ವಾಸವಾಗಿದ್ದ ಸ್ಥಳ. ಎಡಗಡೆ ನಮ್ಮ ಮನೆ ಇತ್ತು, ನಮ್ಮ ಬಲಗಡೆ ನಮ್ಮ ದೊಡ್ಡಪ್ಪ ಇದ್ರು. ಹೀಗೆ ಎಲ್ಲ ಒಂದು ಲ್ಯಾಂಡನ್ನು ಎಲ್ಲರೂ ಮಾರ್ಬಿಟ್ಟಿದ್ರು. ಆಮೇಲೆ ನಮ್ಮ ಅಣ್ಣ ಅದನ್ನು ತಗೊಂಡ್ಬಿಟ್ಟು ಈ ಜಾಗದಲ್ಲಿ ಒಂದು ರಾಮದೇವ್ರ ದೇವಸ್ಥಾನ ನಮ್ಮ ಅಮ್ಮಂಗೆ ಕಟ್ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಅದು ವೆಂಕಟೇಶ್ವರ ದೇವಸ್ಥಾನ ಅಂತ ಬದಲಾವಣೆ ಆಯಿತು. ಎರಡು ಸಾವಿರದ ಐದರಲ್ಲಿ ಇವರು ಇಲ್ಲಿ ಶಂಕುಸ್ಥಾಪನೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಮಾಡೋದಕ್ಕೆ ಇದು ಮಾಡಿದ್ರು. ಎರಡು ಸಾವಿರದ ಐದರಲ್ಲಿ ಮಾಡಿ ಅವರೇ ಸ್ವತಃ ಸ್ವಂತ ದುಡ್ಡಿಂದ ಮಾಡಬೇಕು, ಯಾರ್ದ ಒಂದು ದುಡ್ಡನ್ನು ನಾನು ತಗೊಳ್ದಲೆ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರು ಮಾಡ್ತಾ ಇದ್ರು. ಅದು ಎರಡು ಸಾವಿರದ ಎಂಟರ ತನಕ ಚೆನ್ನಾಗಿ ನಡೆದು ಒಂದು ಬೇಸಿಕ್ ಸ್ಟ್ರಕ್ಚರ್ಸ್ ಎಲ್ಲ ಕಲ್ಲಲ್ಲಿ ಮಾಡಿ ಎಲ್ಲ ಮಾಡಿದ್ರು. ದುರದೃಷ್ಟವಶಾತ್ ಎರಡು ಸಾವಿರದ ಎಂಟರಿಂದ ಅವ್ರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಬಂದು ಎರಡ್ ಸಾವಿರದ ಹತ್ತರಲ್ಲಿ ಅವರು ಹೃದಯಾಘಾತದಿಂದ ತೀರ್ಕೊಂಡ್ಮೇಲೆ ಈ ಒಂದು ಕ್ಷೇತ್ರ ಏನಾಯಿತು, ಇದು ಡೆವಲಪ್ ಮಾಡೋಕ್ಕೆ ಯಾರೂ ಬರಲಿಲ್ಲ, ಫುಲ್ ಹಾಳು ಬಿದ್ದೋಯ್ತು. ಆಮೇಲೆ ಒಂದು ಒಂದು ಒಂದೂವರೆ ವರ್ಷ ನಾನು ಬಿಟ್ಟು ಬಂದು ಇಲ್ಲಿ ಎಲ್ಲ ನೋಡಿದಾಗ ಇವರೆಲ್ಲ ಬಂದು ಭಜನೆ ಮಾಡ್ತಾ ಇದ್ರು. ಬಟ್ ಇಲ್ಲಿ ಕಾಡು ಬೆಳೆದಂಗೆ ಬೆಳೆದಿತ್ತು. ಅಲ್ಲ, ದೇವಸ್ಥಾನ ಇಷ್ಟು ದೊಡ್ಡ ದೇವಸ್ಥಾನ ಮಾಡೋದಕ್ಕೆ ನಮಗೆ ಹಣ ಇರಲಿಲ್ಲ, ಒಂದು ಯಾವುದೇ ಪ್ರಾಪರ್ಟಿ ಇರಲಿಲ್ಲ. ಸೊ ಸುಮಾರು ಒಂದು ಮೂರು ವರ್ಷ ನಾವು ಹಾಗೆ ಬಿಟ್ಟ ಮೇಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾವು ನಮ್ಮ ತಾಯಿ ಹೇಳಿದ್ರು, ಅವನಿಗೆ ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದಾನೆ, ನೀವು ದಯವಿಟ್ಟು ಅವ್ರನ್ನೆಲ್ಲ ಒಂದು ದಾರಿ ಮಾಡಿ ಅಂತ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ಇಲ್ಲಿ ಬಂದು ಎಲ್ಲ ಮರಗಳನ್ನೆಲ್ಲ ಕಡಿದು ಒಳಗಡೆ ಬಂದು, ಆವಾಗ ನಮ್ಮ ಹತ್ರ ಯಾವುದೇ ತರಹದ ಹಣಕಾಸಿನ ಸಹಾಯ ಇರಲಿಲ್ಲ. ನಮ್ಮ ಮನೆ ಪಕ್ಕದಲ್ಲಿ ಇದ್ದಂಥ ಒಂದು ನಮ್ಮ ತಾಯಿ ಹೆಸರಿಂದ ಮನೆನ ನಾವು ಮಾರಿಬಿಟ್ಟು ಅದರಲ್ಲಿ ಬಂದಂಥ ದುಡ್ಡನ್ನು ತೊಗೊಂಡ್ಬಿಟ್ಟು ಬೇಸಿಕ್ಕಾಗಿ ಎಲ್ಲ ರೆಡಿ ಮಾಡಿಬಿಟ್ಟು ಎರಡು ಸಾವಿರದ ಹದಿನೈದರಲ್ಲಿ ನಾವು ಇದನ್ನು ಪಬ್ಲಿಕ್ಕಿಗೆ ಓಪನ್ ಮಾಡಿ ಒಂದು ಬ್ಯಾನರ್ ಹಾಕ್ಬಿಟ್ಟು ಈ ಥರ ಸಹಾಯ ಮಾಡಿ ನಮ್ಮ ದೇವಸ್ಥಾನಕ್ಕೆ ಅಂತ ನಾವು ಕೇಳಿದಾಗ ಸುಮಾರು ಜನ ಎಲ್ಲರೂ ಅದಕ್ಕೆ ಸಹಮತ ಕೊಟ್ಟು ಹೆಲ್ಪ್ ಮಾಡಿದ್ದಾರೆ. ಸ್ಥಳೀಯರಲ್ಲಿ ಬೇಕಾದ ಜನ ಒಂದು ಅರ್ಚಕರು ಇರ್ಬೋದು, ಇಲ್ಲಿನ ಜನಗಳಿರ್ಬೋದು, ಎಲ್ಲ ಇದು ಮಾಡಿದ್ರು. ಅಂದ ಹಾಗೆ ನಮ್ಮ ಸೋದರ ಸಂಬಂಧಿಗಳೆಲ್ಲ ವೆಂಕಟಾಚಲ, ಕಿಟ್ಟಿ ಇವರು ಎಲ್ಲ ಬಂದ್ಬಿಟ್ಟು ನಮಗೆ ಒಂದು ಈ ಹಣ ದೇವಸ್ಥಾನಕ್ಕೋಸ್ಕರ ಚಂದಾವನ್ನು ಕಲೆಕ್ಟ್ ಮಾಡೋದಕ್ಕೆ ಸಹಾಯ ಮಾಡಿದ್ರು. ಅವರ ಒಂದು ಮಾರ್ಗದರ್ಶನ ಬ್ಯಾಕ್ ಬೋನಿಂದ ನಾವೆಲ್ಲ ಸೇರಿಬಿಟ್ಟು ಇದೊಂದು ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ಆಯಿತು. ಈಗ ಎರಡು ಸಾವಿರದ ಹದಿನಾರರಲ್ಲಿ ಈ ದೇವಸ್ಥಾನನ ಏಪ್ರಿಲ್ ತಿಂಗಳಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಅದಕ್ಕೆ ಮುಂಚೆ ಎರಡು ಸಾವಿರದ ಹದಿನೈದು ಫೆಬ್ರವರಿಯಲ್ಲಿ ಇದು ಒಂದು ಲಕ್ಷ್ಮೀ ಸತ್ಯಪ್ರದ ಲಕ್ಷ್ಮೀ ವೆಂಕಟೇಶ್ವರ ಟೆಂಪಲ್ ಟ್ರಸ್ಟ್ ಅಂತ ಒಂದು ಟ್ರಸ್ಟನ್ನು ಕ್ರಿಯೇಟ್ ಮಾಡಿಬಿಟ್ಟು, ಯಾಕೆಂದರೆ ನಮಗೆ ಯಾರ ಹತ್ರ ಒಂದು ದುಡ್ಡು ಕೇಳಕ್ಕೆ ಹೋದರೆ ನಮಗೆ ದುಡ್ಡು ಕೊಡೋದಕ್ಕೆ ಯಾರು ಹಿಂದೆ ಮುಂದೆ ನೋಡ್ತಾ ಇದ್ರು, ಯಾಕೆಂದರೆ ಟ್ರಸ್ಟ್ ಇಲ್ಲ ಇಂಟರ್ವ್ಯೂ ಇಲ್ಲ ಅಂತ. ಈ ಒಂದು ಉದ್ದೇಶದಿಂದ ನಾವೇನು ಮಾಡಿದ್ವಿ, ಟ್ರಸ್ಟನ್ನು ಕ್ರಿಯೇಟ್ ಮಾಡಿಬಿಟ್ಟು ಟ್ರಸ್ಟ್ ಆಗಿಬಿಟ್ಟು ಒಂದು ವರ್ಷದಲ್ಲಿ ನಾವು ದೇವಸ್ಥಾನವನ್ನು ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯವಾಯಿತು. ಇದರಲ್ಲಿ ಸುಮಾರು ಜನರದ ಸಹಕಾರ ಇದೆ. ನಮ್ಮ ಫ್ಯಾಮಿಲಿಯಲ್ಲಿ ಸದಸ್ಯರುಗಳು, ನಮ್ಮ ಒಡಹುಟ್ಟಿದವರು, ಆಮೇಲೆ ದಾಯಾದಿಗಳಲ್ಲಿ ಇರ್ತಕ್ಕಂಥವರೆಲ್ಲ ಸಾಕಷ್ಟು ಹಣ ಸಹಾಯವನ್ನು ಮಾಡಿದ್ದಾರೆ. ಈ ಒಂದು ಈ ಕ್ಷೇತ್ರ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇಲ್ಲಿ ವೆಂಕಟಾಚಲ ಅವ್ರದ ಕಾಂಟ್ರಿಬ್ಯೂಷನ್ ಇದೆ, ಕೃಷ್ಣಮೂರ್ತಿ ಅವ್ರದ್ದಿದೆ, ಬ್ರದರ್ ಕೃಷ್ಣಮೂರ್ತಿ ಅಂತ ಇವರೆಲ್ಲರೂ ನಾವು ಕೆಲಸ ಮಾಡ್ಬೇಕಾದ್ರೆ ಸಹಕಾರ ಕೊಟ್ಟಿದ್ದಾರೆ. ಈಗ ಅವ್ರದ್ದೇ ಮೇಯ್ನು ಎಲ್ಲ ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ದಾರೆ. ಒಂದು ರೀತಿಲಿ ಇದು ಕೆಲವರು ತಿಳ್ಕೊಂಡಿದ್ರು ಈ ದೇವಸ್ಥಾನ ಇದು ಯಾವುದೇ ಕಾರಣಕ್ಕೂ ನಡೆಯಲ್ಲ, ಇದು ಹಾಳು ಬಿದ್ದೋಗುತ್ತೆ ಅನ್ನೋ ರೀತಿ ಅವ್ರು ಹೇಳ್ತಾ ಇದ್ರು. ಅದು ಮಾಡೋದಕ್ಕೆ ದೇವರ ಒಂದು ಸಹಕಾರ, ಜನಗಳ ಒಂದು ಸಪೋರ್ಟಿಂದ ನಮಗೆ ಈ ಕ್ಷೇತ್ರನ ಒಂದು ಈ ಲೆವೆಲಿಗೆ ತರೋದಕ್ಕೆ ಸಹಕಾರಿಯಾಗಿದೆ.
ಸರ್, ನಿಮ್ಮ ಹೆಸರು? ಸರ್, ಇವತ್ತು ಸತ್ಯಪ್ರದ ವೈಕುಂಠ ಏಕಾದಶಿ ಹಮ್ಮಿಕೊಂಡಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಕೆಲವರಿಗೆ
vaikuntaekadashi ಅಂದರೆ ವಿಷ್ಣುವು ವಿಷ್ಣುವಿನ ಅತ್ಯಂತ ಪ್ರಿಯವಾದ ಒಂದು ಹಬ್ಬ ಅಂತ. ಇದು ಯಾಕೆ ಅಂದರೆ ಈ ಹಬ್ಬ ಆದಮೇಲೆ ವಿಷ್ಣು ಮಲ್ಕೊಂಡಿರ್ತಾರೆ. ಸೊ ಹಂಗಾಗಿ ಈ ಇವತ್ತು ಬಂದರೆ, ಇವತ್ತು ದರ್ಶನ ಮಾಡಿದ್ರೆ, ವಿಷ್ಣುವಿನ ದರ್ಶನ ಮಾಡಿದ್ರೆ ಅವರು ಡೈರೆಕ್ಟಾಗಿ ಅಂದರೆ ಹೇಳ್ತಾರೆ ಅವರು ಸ್ವರ್ಗವಾಸಿ ಆಗ್ತಾರೆ ಅಂತ ಎಲ್ಲ ಪುರಾಣಗಳಲ್ಲಿ ರುಜುವಾಗಿದೆ. ಹಂಗಾಗಿ ಇವತ್ತು ಅದಕ್ಕೋಸ್ಕರ ಉತ್ತರದಲ್ಲಿ, ಉತ್ತರ ಅಂದರೆ ಉತ್ತರವೇ ಶಿಖವೇ ಉತ್ತರೇ ಶಿಖರೇ ಕಾವೇರಿ ಸರಸ್ವತಿ ಅಂತ. ಉತ್ತರದಲ್ಲಿ ಉತ್ತರೋತ್ತರವಾಗಿ ಯಾರ್ಯಾರು ಆಶೀರ್ವಾದ ಮಾಡಬೇಕು ಅಂದರೆ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗುತ್ತಾರೆ. ಅಂದರೆ ಆ ಉತ್ತರಕ್ಕೆ ಅಷ್ಟೊಂದು ಬೆಲೆ ಇದೆ, ಪ್ರಾಮುಖ್ಯತೆ ಇದೆ.
ಪ್ರಾಮುಖ್ಯತೆ.
ಹಂಗಾಗಿ ಉತ್ತರದಲ್ಲಿ ಅವರನ್ನು ನೋಡಿದ್ರೆ ನಾವು ಹೆಚ್ಚಾಗಿ ಅಭಿವೃದ್ಧಿ ನೋಡಿದ್ರೆ ಇವತ್ತೊಂದೇ ದಿನ ಉತ್ತರಕ್ಕೆ ನಾವು ಮಾಡ್ಕೋಬೇಕು. ಹಂಗಾಗಿ ಇವತ್ತು ವಿಷ್ಣುವಿನ ಅತ್ಯಂತ ಪ್ರಿಯಕರವಾದ ಇದು ಎಲ್ಲ ಕಡೆ ಬರ್ತಾರೆ.
ದರ್ಶನ ಮುಂದೆ ಬನ್ನಿ ಬೇಗ ಬೇಗ.
ಹೆಚ್ಚಾಗಿ ಹೆಚ್ಚಾಗಿ ಏಕಾದಶಿ, ಒಂದೊಂದು ಏಕಾದಶಿ, ಅದು ಧನುರ್ಮಾಸದಲ್ಲಿ ಬರುವಂಥ ಏಕಾದಶಿಗೆ ಹೆಚ್ಚಾದ ಪ್ರಖ್ಯಾತಿ.
ದರ್ಶನ ಮಾಡಿದವರು ಬೇಗ ಬೇಗ ಬರಬೇಕು.
ಈಗ ದೇವಸ್ಥಾನದ ವಿಶೇಷತೆ ಏನು?
ದೇವಸ್ಥಾನ ವಿಶೇಷತೆ ಅಂದರೆ ನಮ್ಮ ಅಜ್ಜ ಅಜ್ಜಿಯವರು ದೇವರನ್ನ ತುಂಬ ನಂಬಿದ್ರು. ನಮ್ಮ ಅಜ್ಜ ಅಜ್ಜಿ ಈ ಜಾಗ ಬಿಟ್ಟು ಹೋಗ್ತಾ ಇರಲಿಲ್ಲ. ಅವ್ರಿಗೆ ಆರು ಹನ್ ಹನ್ನೊಂದು ಜನ ಮಕ್ಕಳು, ಆರು ಜನ ಗಂಡು ಮಕ್ಕಳು, ಐದು ಜನ ಹೆಣ್ಮಕ್ಳು. ಅವ್ರು ಇಲ್ಲೇ ಮದುವೆ ಮಾಡ್ಕೊಂಡ್ರು. ಇಲ್ಲಿ ನಮ್ಮ ಭದ್ರಾವತಿಲಿ ನಮ್ಮ ಫಾದರು ಅವ್ರು ಭದ್ರಾವತಿ ಬರ್ತಾ ಇರಲಿಲ್ಲ. ನಮ್ಗೆ ಇಲ್ಲೇನೋ ಇದೆ, ಇಲ್ಲೇನೋ ಇದೆ, ಇಲ್ಲೇನೋ ದೇವರಿದ್ದಾನೆ, ಇಲ್ಲಿದ್ದಾನೆ. ಇಲ್ಲಿಂದ ಅವರು ಒಂದು ಅರ್ಧ ಕಿಲೋಮೀಟ್ರ್ ಹೋಗ್ತಾ ಇಲ್ಲ, ಒಂದೇ ಜಾಗದಲ್ಲಿ. ನಮ್ಗೆ ಇಲ್ಲಿ ಹೊರಡ್ತಾ ಇದ್ದಂಗೆ ಹೇಳೋರು, ಎಲ್ಲ ನಾನು ಕರಿತಾ ಇದ್ದಾನೆ, ಕರಿತಾ ಇದ್ದಾನೆ ದೇವರು ಅಂತ. ಹಂಗಾಗಿ ನಮ್ಗೆ ದೇವರಿದ್ದಾನೆ ಅಂತ ಗೊತ್ತಿರಲಿಲ್ಲ, ಏನೋ ಆಸ್ತಿ ನಿಧಿ ಇದೆ ಅಂತ ಹೇಳೋರು. ಏನೋ ನಾವೇನೋ ಅಂದ್ಕೊಂಡಿದ್ವಿ, ಆ ನಿಧಿ ಅಲ್ಲ, ನಿಜವಾದ ನಿಧಿ ಇಲ್ಲಿದೆ. ಹಂಗಾಗಿ ಅವ್ರು ತುಂಬ ಒಂದು ಯಾರಿಗೂ ತೊಂದರೆ ಮಾಡಿದವರಲ್ಲ, ಯಾವ ಪ್ರತಿಯೊಂದು ತುಂಬ ಸರಳತೆಯಿಂದ ಜೀವನ. ಅಷ್ಟು ಜನ ಮಕ್ಕಳು ಆದರೂ ನಮಗೂ ಅಷ್ಟೇ, ಏನಾರು ಒಂದು ಹಾಲು ಬಾಯಿ ಅಂತ ಮಾಡ್ತಾರೆ ನೋಡಿದಿರಲ್ವಾ? ಹಾಲು ಬಾಯಿ ಅಂತ ಮಾಡಿದ್ರೆ ಒಂದು ಪಡೆದ ಪ್ಲೇಟ್ ಹಾಕೋದು, ಒಬ್ಬೊಬ್ರಿಗೆ ಒಂದೊಂದು ಪ್ಲೇಟ್, ನೀವು ಎಷ್ಟು ಬೇಕಾದ್ರೂ ತಿನ್ನೋ, ಈಸ್ಕೊಡೋದು ಗೀಸ್ಕೊಡೋದು. ದೇವಸ್ಥಾನ ಒಂದು ಫಸ್ಟ್ ಏನು ಮಾಡಿದ್ರು ಅಂದರೆ, ಈ ಜಾಗದಲ್ಲಿ ನಮ್ಮ ದೊಡ್ಡಪ್ಪ ರಾಮು ದೊಡ್ಡಪ್ಪನವ್ರ ಮಗ ಅವ್ರು ಶುರು ಮಾಡಿದ್ರು. ಜಾಗ ತಗೊಂಡು ಏನೋ ಅವ್ರಿಗೂ ಏನೋ ಕನಸು ಬಿದ್ದು ಅಂತ ಕಾಣುತ್ತೆ, ಇಲ್ಲೇನೋ ನಿಧಿ ಇದೆ ಮಾಡಬೇಕು ಅಂತ. ಫಸ್ಟು ವೃದ್ಧಾಪ್ಯ ಇದನ್ನು ಮಾಡ್ತೀವಿ ಅಂತ ಹೇಳಿದ್ರು. ಅದು ಯಾಕೋ ಶುರು ಮಾಡಿದ್ರು ಅದು ಆಗಲಿಲ್ಲ. ಅಂದರೆ ಏನಾದ್ರು ಆಗಬೇಕು ಅಂತಿದ್ರೆ ಅದು ಅದೇ ಆಗುವವರೆಗೂ ಬಿಡೋದಿಲ್ಲ. ಆಮೇಲೆ ಅಂದರು ರಾಮನ ದೇವಸ್ಥಾನ ಮಾಡಬೇಕು. ನೀವೇ ನೋಡಿ, ರಾಮನ ದೇವಸ್ಥಾನಕ್ಕೆ ಈಗ ಅಲ್ಲ ನೋಡ್ತಾ ಇದ್ದೀವಿ. ಆಮೇಲೆ ಯಾರೋ ಹೇಳಿದ್ರು, ಇಲ್ಲ ಇಲ್ಲ.
ನಿಮ್ಮ ವಂಶದ ಇದನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನವನ್ನ ಮಾಡಿ ಅಂತ ಅದಾದ್ಮೇಲೆ ಶುರು ಮಾಡಿದ್ರು. ಅವ್ರೇನು ಮಾಡಿದ್ರು ಅಂದರೆ, ಯಾರ ಹತ್ರನೂ ಅವರು ರಿಯಲ್ ಎಸ್ಟೇಟಲ್ಲಿ ಅವ್ರು ಯಾರ ಹತ್ರ ದುಡ್ಡು ಇಸ್ಕೊಳ್ಳೋ, ನಾನು ಒಬ್ಬನೇ ಮಾಡಬೇಕು. ಈ ಥರ ಪಬ್ಲಿಕ್ ಕಾರ್ಯ ಮಾಡಬೇಕಾದ್ರೆ ಪ್ರತಿಯೊಬ್ಬರದ್ದು ಒಂದು ಪೈಸಾನಾರ ಇಸ್ಕೋಬೇಕು. ಏನೂ ಇಲ್ಲ ಅಂದರೆ ಅವ್ನು ರೋಡಲ್ಲಿ ಹೋಗ್ತಿರ್ತಾನಲ್ಲ, ಅವನು ಒಂದು ರೂಪಾಯಿ ಕೊಟ್ಟರು ಇಸ್ಕೋಬೇಕು. ಅವ್ನು ಒಂದು ರೂಪಾಯಿಗೆ ನಾವು ಸಾವಿರ ರೂಪಾಯಿ ಕೊಡ್ತೀವಲ್ಲ, ಅದಕ್ಕಿಂತ ಹೆಚ್ಚಾದ ವ್ಯಾಲ್ಯೂ ಇರುತ್ತೆ. ಪ್ರತಿಯೊಬ್ಬರದ್ದು ಇಸ್ಕೊಂಡ್ರೆ ನಾವು ದೇವರು ಅವನು, ಅವನಿಗೆ ಬೇಕಾದ್ರೆ ನಾವಲ್ಲ, ನಮ್ಮ ತರದವ್ರು ಬೇಕಾದ ಜನ ಇದ್ದಾರೆ. ಯಾರು ಕೆಳಮಟ್ಟದಲ್ಲಿ ಇದ್ದಾರೆ ಅವರು ಉದ್ಧಾರ ಆಗ್ತಾರೆ. ಸೊ ಹಂಗ ಅವ್ರೇನು ಮಾಡ್ಬಿಟ್ರು, ಅರ್ಧಕ್ಕೆ ನಿಲ್ಸೋಗ್ಬಿಟ್ರು. ಆಮೇಲೆ ನಮಗೆ ಇವಾಗ ಈ ಊರಿಗೆ ಬಂದಾಗಲೂ ನಮ್ಗೆ ಬೈಯೋರು, ನೀವು ಆ ದೇವಸ್ಥಾನ ಇಟ್ಕೊಂಡಿದ್ದೀರಾ, ಊರು ಉದ್ಧಾರ ಆಗ್ತಾ ಇಲ್ಲ ಅಂತ. ಹಾಗೆ ನಾವೆಲ್ಲ ಸೇರ್ಕೊಂಡು, ನಮ್ಮ ಕಸಿನ್ಸ್ ಸೇರ್ಕೊಂಡು ಒಂದು ಏಳೆಂಟು ಜನ ಸೇರಿ ಮಾಡಿದ್ವಿ. ಆಲ್ಮೋಸ್ಟ್ ಏಳೆಂಟು ವರ್ಷ ಆಯಿತು. ಎಲ್ಲ ಪ್ರತಿಯೊಂದು ಊರು ಮಾಡ್ತಾ ಇದ್ದೀವಿ. ನಮಗೇನಾದ್ರು ಜನ ಬರಬೇಕು. ವೆಂಕಟರಮಣಗೆ ನೂರು ಇನ್ನೂರು ಇಲ್ಲ, ನಮಗೊಂದು ನಾವು ಮೊದಲಿಂದ ಹೇಳ್ತಾ ಇದ್ದೀವಿ, ನಮಗೊಂದು ಐವತ್ತು ಸಾವಿರ ಜನ ಬರಬೇಕು ಭಕ್ತರು, ಐವತ್ತು ಸಾವಿರ ಜನ ಬರಬೇಕು. ಬಂದರೆ ಅವನಿಗೆ ಅವ್ನು ನೋಡಿ ಮುಖ ಅರಳ್ತಾ ಇದೆ. ಸುಮ್ಮನೆ ಇದ್ರೆ ಐದು ಸಾವಿರ ನೂರು ಗೀರು ಅಂದರೆ ಅವನಿಗೆ ಅನ್ಸೋದೇ ಇಲ್ಲ. ಅವ್ನಿಗೆ ತೃಪ್ತಿ. ಒಂದು ಇಪ್ಪತ್ತೈದು ಸಾವಿರ ಜನ ಇಲ್ಲಿ ಅಲ್ಲಾಡ್ತಾ ಇರ್ಬೇಕು ಜನ, ಒಬ್ರಿಗೊಬ್ರಿಗೂ ಅಂಟ್ಕೊಂಡಿರ್ಬೇಕು ಮುಖ, ಆ ಥರ ಬೇಕು ಅವ್ರಿಗೆ. ಒಂದು ಸೆಕೆಂಡ್ ಅವ್ರ ದರ್ಶನ ಕೊಡೋದು, ಆ ಸೆಕೆಂಡಲ್ಲೇ ನೀವು ಸಕಲ ತೃಪ್ತಿಯನ್ನು ಕೊಡ್ತಾರೆ. ಹಂಗಾಗಿ ಇದನ್ನ ಮಾಡಿದ್ವಿ. ಎಷ್ಟು ವರ್ಷದಿಂದ ಮಾಡ್ತೀವಿ, ಕಲ್ಯಾಣೋತ್ಸವ ಮಾಡ್ತಾ ಇದ್ವಿ, ಶ್ರಾವಣ ಮಾಸದಲ್ಲಿ
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಸಾಕ್ಷಾತ್ ವೈಕುಂಠದಿಂದ ಬಂದಿರುವಂತಹ ಭಗವಂತ ಇವತ್ತು ಬೆಳಗ್ಗಿನಿಂದ ಹರಿನಾಮ ಸಂಕೀರ್ತನೆಯನ್ನು ಕೇಳ್ತಾ ಇದ್ದಾರೆ. ಅವರಿಗೆ ಅಭಿಷೇಕ, ಪೂಜೆ, ಅಲಂಕಾರ ಪ್ರತಿಯೊಂದು ನಡೆದಿದೆ. ಈಗ ರಾತ್ರಿ ಒಂಬತ್ತು, ನಾಳೆ ಬೆಳಗ್ಗೆ ಆರು ಗಂಟೆವರೆಗೂ ಈ ಹರಿನಾಮ ಕೀರ್ತನೆ ಇದೆ. ಕಲಿಯುಗದಲ್ಲಿ ಹರಿನಾಮ ಕೀರ್ತನೆಗೆ ಅತ್ಯಂತವಾದಂಥ ಮಹತ್ವ ಇದೆ. ಪುರಂದರ ದಾಸವರೇಣ್ಯರು ಅತ್ಯಂತ ಸುಶ್ರಾವ್ಯವಾಗಿ ಹಾಡಿರುವಂಥ ಕೀರ್ತನೆಗಳನ್ನ ಇಲ್ಲಿ ತರೀಕೆರೆಯಲ್ಲೇ ಇರುವಂತ ಭಜನಾಮಂಡಳಿ, ತರೀಕೆರೆಯಿಂದ ಸುತ್ತಮುತ್ತಲ ಇರುವಂತಹ ಭಜನಾಮಂಡಳಿಗಳೆಲ್ಲ ಬಂದು ತಮ್ಮ ನಾಮಸ್ಮರಣೆಯನ್ನು ಭಗವಂತ ಭಗವಂತಕ್ಕೆ ಒಪ್ಪಿಸ್ತಾ ಇದ್ದಾರೆ. ಇದು ಒಂದು ಅತ್ಯಂತ ವಿಶೇಷತೆ. ಇದಕ್ಕೆ ಪೂರ್ವ ತಯಾರಿಯಿಂದ ನಾವು ಏನೂ ಹೆಚ್ಚಿಗೆ ಮಾಡದೆ ಹೋದ್ರು, ಆದ್ರೆ ಅವರಲ್ಲಿರುವಂತಹ ಭಕ್ತಿ ಇದು ನಡೆಸ್ಕೊಂಡು ಬರ್ತಾ ಇದೆ. ಎಷ್ಟು ಅಂತಂದ್ರೆ ನಮಗೆ ಗೊತ್ತೇ ಇರುವುದಿಲ್ಲ, ಹಿಂದಿನ ದಿವಸ ತನಕನೂ ಏನಾಗುತ್ತೆ ಅಂತ ಗೊತ್ತಿರೋದಿಲ್ಲ. ಆದ್ರೆ ಸಾಕ್ಷಾತ್ ವೈಕುಂಠನೇ ಅವನು ಬರಮಿಸಿರ್ತಾನೆ, ಭಗವಂತನ ಕಾಪಾಡ್ತಾ ಇರ್ತಾನೆ. ಹೇಳುವಷ್ಟರ ಮಟ್ಟಿಗೆ ಖಂಡಿತ ನಾವಲ್ಲ, ಆದ್ರೆ ಪಾಮರರಿಂದ ಹಿಡಿದು ಪಂಡಿತರವರೆಗೂ ಭಗವಂತನ ನಾಮಕೀರ್ತನೆ ಮಾಡ್ತಾರೆ ಅಂತಂದ್ರೆ ಇಲ್ಲಿನ ಅತ್ಯಂತ ವಿಶೇಷವಾದ ಕಾರ್ಯಕ್ರಮಗಳು ನಾಮಕೀರ್ತನೆನೇ ಜಾಸ್ತಿ. ಆ ಒಂದು ಕಡೆ ಜ್ಞಾನಿಗಳು ಹೇಳಿದ್ದಾರೆ, ಎಂಥ ಚಿನ್ನದ ಗೋಪುರ ಕಟ್ಟಿದ್ರು ಅಲ್ಲಿ ಭಗವಂತನಿಗೆ ನಾಮಕೀರ್ತನೆ ಇಲ್ಲದೆ ಇದ್ಮೇಲೆ ಅದು ದೇವಸ್ಥಾನ ಆಗೋದಿಲ್ಲ ಅಂತ. ಹಾಗೆ ಎಲ್ಲ ಭಕ್ತ ವೃಂದದವರು ಈ ಭಗವಂತನ ನಾಮ ಸಂಕೀರ್ತನೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಪ್ರತಿಯೊಂದು ಪ್ರತಿಯೊಂದು ಕೆಲಸದಲ್ಲೂ ಎಲ್ಲರದ್ದು ಸಹಕಾರ ಇದೆ. ನಾವೆಲ್ಲರೂ ಸತ್ಯಪ್ರದ ವೆಂಕಟೇಶ್ವರ ದೇವಸ್ಥಾನ ಟ್ರಸ್ಟಿ ವತಿಯಿಂದ ಆ ಭಕ್ತಾದಿಗಳಿಗೆ ಆಭಾರಿಯಾಗಿದ್ದೀವಿ ಅಂತ ಹೇಳ್ತೀನಿ. ಹರೇಶ್, ನನ್ನ ಹೆಸರು ಲತಾ ಗೋಪಾಲಕೃಷ್ಣ. ದಾಸಾಹಿತ್ಯ ಪ್ರಾಜೆಕ್ಟ್ನ ಇಪ್ಪತ್ತ್ಮೂರು ವರ್ಷಗಳಿಂದ ತಿರುಪತಿಯಲ್ಲಿ ನಡೆಯುವಂಥ ಕಾರ್ಯಕ್ರಮಗಳನ್ನೆಲ್ಲ, ಟಿ ಟಿ ಡಿ ಕಾರ್ಯಕ್ರಮಗಳನ್ನೆಲ್ಲ ನಮ್ಮನ್ನ ನೇಮಿಸಿದ್ದಾರೆ. ಇಲ್ಲಿ ಸುತ್ತಮುತ್ತಲು ಜನಗಳಿಗೆಲ್ಲ ನಾಮಕೀರ್ತನೆ ಹೇಳ್ಕೊಟ್ಟು ಅದನ್ನ ಮುನ್ನಡೆಸ್ತಾ ಹೋಗ್ತಾ
ಅಂದ್ರೆ ಒಂದು
ಇಲ್ಲ ಇಲ್ಲ, ಅದು ಏನು ಅಂದ್ರೆ.
ಹಾ, ಮಾತಾಡಿಮ್ಮ.
ಹರೇ ಶ್ರೀನಿವಾಸ. ಈ ಒಂದು ಕ್ಷೇತ್ರ ಶ್ರೀ ಸತ್ಯಪ್ರದ ಲಕ್ಷ್ಮಿ ವೆಂಕಟೇಶ್ವರ ಸ್ವಾಮಿ ಅಂತ ಒಂದು ಹೆಸರು ಬರೋದಕ್ಕೆ ಒಂದು ಕಾರಣ ಇದೆ. ಯಾಕೆಂದ್ರೆ ಇಲ್ಲಿ ಅಣ್ಣ ಹೇಳ್ದಂಗೆನೆ ಇಲ್ಲಿ ತುಂಬಾ ಏನೂ ಇರಲಿಲ್ಲ. ಆದ್ರೂ ನಾವು ಒಂದು ಇಲ್ಲಿ ಸ್ವಾಮಿ ಬರ್ತೀನಿ ಅಂತ ಒಂದು ನಮಗೆ ಒಂದು ಸೂಚನೆ ಕೊಟ್ಟಾಗ ನಾವು ಭಗವಂತನ ಬರೋದಕ್ಕೆ ಇಲ್ಲಿ ಏನಿಲ್ಲ ಅಂತಂದ್ರೂ ನಮಗೆ ಸ್ವಾಮಿ ಇದ್ದಾನೆ ಅನ್ನೋದು ತುಂಬಾ ಗೋಚರ ಆಗ್ತಾ ಇತ್ತು. ಯಾಕೆಂದ್ರೆ ಅವಾಗ ಏನೇನಂದ್ರೆ ಏನೂ ಇರಲಿಲ್ಲ, ಆದ್ರೂ ಬರಕ್ಕೆ ಜನ ತುಂಬಾ ಭಯ ಪಡ್ತಾ ಇದ್ರು. ಅದರಿಂದ ಒಂದು ಭಜನೆ ಅಂದ್ರೆ ಎಲ್ಲದಕ್ಕೂ ಒಂದು ದಾರಿ ಆಗತ್ತೆ ಮುಂದೆ. ಆ ಈ ರೀತಿ ನಾವು ಒಂದು ಭಜನೆ ಮಾಡೋದ್ರಿಂದ ತುಂಬಾ ಅನುಕೂಲ ಆಗತ್ತೆ, ಸ್ವಾಮಿ ಬರಕ್ಕೆ ದಾರಿ ಆಗತ್ತೆ ಅಂತೇಳಿ ತುಂಬಾ ಭಜನೆ ಒಂದು ಐವತ್ತು ಜನ ಸೇರ್ತಾ ಇದ್ವಿ, ಡೈಲಿ ಸೇರ್ತಾ ಇದ್ವಿ. ಆ ಭಜನೆ ಮಾಡಬೇಕಾದ್ರೆ ನಮ್ಗೆ ಒಂದು ಸಲ ಏನಾಯ್ತು ಅಂದ್ರೆ, ಸ್ವಾಮಿ ನಾಗಪ್ಪ ರೂಪದಲ್ಲಿ ಬಂದ್ಬಿಟ್ಟು ಅಷ್ಟು ಜನ ಇದೀವಿ, ಎಷ್ಟು ಸೈಲೆಂಟ್ ಆಗಿ ಬಂದ್ಬಿಟ್ಟು ಒಂದ್ ಎರಡು ಕಲ್ಲಿನ ಮಧ್ಯ ನಾವು ಭಜನೆ ಮಾಡ್ತಾ ಇದ್ವಿ. ಅದಕ್ಕೆ ಎಷ್ಟು ಚೆನ್ನಾಗಿ ಹಾಡ್ತಾ ಇತ್ತು ಅಂತಂದ್ರೆ ನಾವೆಲ್ಲ ಕಣ್ಣಾರೆ ನೋಡಿದೀವಿ. ಯಾಕೆಂದ್ರೆ ಅವಾಗಿನ ಇಲ್ಲ ದೇವಸ್ಥಾನ ಏನು ಇರ್ಲಿಲ್ಲ, ಇನ್ನ ಕಲ್ಲುಗಳೆಲ್ಲ ಹಂಗೆ ಹಾಕಿ ಬಿಟ್ಟಿದ್ರು. ಆ ಒಂದು ಶಕ್ತಿನೇ ಈ ಮಟ್ಟಕ್ಕೆ ಬಂದಿದೆ, ನಮಗೆ ಸ್ವಾಮಿನೇ ಬಂದಿದ್ದಾನೆ ಅನ್ನೋಷ್ಟು ಖುಷಿ ಆಗೋಗ್ತದೆ. ಅದೇ ಇದು ಒಂದು ದೊಡ್ಡ ಕ್ಷೇತ್ರ ಆಗತ್ತೆ ಮುಂದೆ ಅನ್ನೋ ಒಂದು ಭರವಸೆ ಅವಾಗ್ಲೇ ಸ್ವಾಮಿ ಕೊಟ್ಟ. ನಮ್ಗೆ ಅಲ್ಲಿ ಹಾಡ್ತಾ ಇದ್ರು ಸ್ವಾಮಿ ನಮಗೆ ಭಯ ಅನ್ನೋದಿರ್ಲಿಲ್ಲ. ಯಾಕೆಂದ್ರೆ ನಾವಿಲ್ಲಿ ಭಜನೆ ಕೂರ್ತಾ ಇದೀವಿ, ಸ್ವಾಮಿ ಇದಾರೆ ಅನ್ನೋದೇ ನಮಗೆ ಒಂದು ತುಂಬಾ ನಂಬಿಕೆ ಇತ್ತು. ಆ ನಂಬಿಕೆನೇ ಇಲ್ಲಿ ಇಷ್ಟು ಮಟ್ಟಿಗೆ ಈಗ ಒಂಬತ್ತು ವರ್ಷ ಆಯ್ತು. ಒಂಬತ್ತು ವರ್ಷದಿಂದ vaikuntaekadashi ಹೇಗೆ ಆಗ್ತಾ ಇದೆ ಅಂದ್ರೆ ಪ್ರತಿ ವರ್ಷನೂ ನಾವ್ ಏನ್ ಅನ್ಕೊಂಡ್ರು ಅದು ನಮ್ಮ ಇಚ್ಛೆ ಅಲ್ಲ, ಎಲ್ಲ ಸ್ವಾಮಿ ಯಾವ ರೀತಿ ನಡೆಸ್ತಾನೆ ಅಂತಂದ್ರೆ ನಾವ್ ಇಷ್ಟೆಲ್ಲ ನಡೀತಾ ಇದೆಯಾ, ಈಗೆಲ್ಲ ಆಗುತ್ತಾ ಅನ್ನೋದೇ ಒಂದು ಕನ್ಸ ಅನ್ನಂಗ್ ಆಗುದು. ಆದ್ರೆ ಈಗ ಎಲ್ಲ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂದ್ರೆ ಸಾವಿರಾರು ಜನ ಭಕ್ತರುಗಳು ತಿರುಪತಿಗೆ ಹೋಗೋದಿಕ್ಕೆ ಆಗೋದೇ ಇಲ್ಲ. ಆದ್ರೆ ಇಲ್ಲಿ ನಮ್ಗೆ ಒಂದು ನಮ್ಮ ಟಿ ಟಿ ಡಿ ದಾಸ ಸಾಹಿತ್ಯ ಪ್ರಾಜೆಕ್ಟ್ ಇಂದ ಆನಂದ ತೀರ್ಥಾಚಾರ ಅಂತ ಅವರು ಪ್ರತಿ ಅಧಿಕ ಮಾಸದಲ್ಲಿ ಬಂದು ಇಲ್ಲಿಗೆ ನಮ್ಗೆ ಕಾರ್ಯಕ್ರಮ ಮಾಡ್ಕೊಡ್ತಾರೆ. ಅವರು ಬಂದಾಗ ಏನಂದ್ರು, ಇದು ಚಿಕ್ಕ ತಿರುಪತಿ, ಎರಡನೇ ತಿರುಪತಿ ಆಗುತ್ತಮ್ಮ ಮುಂದೆ, ನೀವು ಸ್ವಾಮಿ ಒಂದ್ ಅಂಶ ಇಲ್ಲಿ ಬಂದ್ಬಿಟ್ಟಿದೆ. ಅವ್ರು ಎಷ್ಟು ಕ್ಲೀನಾಗಿ ಇನ್ನ ಬರ್ತಿದ್ದಂಗೆನೆ ಸ್ವಾಮಿ ಒಂದ್ ಅಂಶ ಇಲ್ಲಿ ಬಂದ್ಬಿಟ್ಟಿದ್ದಾನೆ, ನೀವು ಇಲ್ಲಿ ಸೇವೆ ಮಾಡಿ, ನೀವು ಅಲ್ಲಿ ಮಾಡಿದ್ರು ಒಂದೇ ಇಲ್ಲಿ ಮಾಡಿದ್ರು ಒಂದೇ ಅಂತೇಳಿ ತುಂಬಾ ಚೆನ್ನಾಗಿ ನಮ್ಮ ಈ ಏನಿಲ್ಲ ಅಂದ್ರೆ Tarikere ಯಲ್ಲಿ ಒಂದು ಮಂಡಳಿ ಇದ್ದಿದ್ದು ಇವಾಗ ಒಂದು ಇಪ್ಪತ್ತೈದು ದಾಸ ಸಾಹಿತ್ಯ ಪ್ರಾಜೆಕ್ಟ್ ಮಂಡಳಿಗಳಾಗಿದೆ. ಪ್ರತಿ ಒಬ್ರು ಎಲ್ಲಾ ನೂರಾರು ಜನ ಅದು ಬೆಳೀತಾ ಇದೆ. ಆ ಸ್ವ ಅದಕ್ಕೆಲ್ಲ ಕಾರಣ ಈ ಸ್ವಾಮಿ ಆಗಮನ, ಆಮೇಲೆ ಸ್ವಾಮಿ ಬರೋದಕ್ಕೆ ದಾರಿ ಮಾಡ್ಕೊಂಡಿದ್ದಾರೆ ಅನ್ಕೊಂಡು ಅಭಿಮಾನ.
ಓಕೆ.
ಅಮ್ಮ, ನೀವಿಲ್ಲಿ
ನಮ್ಮದೇ ಒಂದು ದೇವಸ್ಥಾನ, ನಮ್ಮ ಯಜಮಾನ್ರು
ದೇವಸ್ಥಾನ
ಆಮೇಲೆ ಇವರೆಲ್ಲ ನಮ್ಮ ಚಿಕ್ಕ ಮಾವನವರೆಲ್ಲ ಮಕ್ಕಳು ಎಲ್ಲ ಅಣ್ಣ ತಮ್ಮಂದ್ರೆಲ್ಲ ಸೇರಿ ಅವರು ಮನೆ ಕಟ್ಸ್ಬೇಕಾದ್ರೆ ಹೋಗ್ಬಿಟ್ರು.
ಈ ಕಡೆ ಹೊಡಿ,
ಆಮೇಲೆ ಇವರೆಲ್ಲ ಸೇರಿ ಇದನ್ನು ಒಳ್ಳೆ ಒಂದು ಮಾಡಿ ಇವತ್ತಂತೂ ಭಾಳ ಸಂತೋಷ ಆಗಿದೆ.
ನಾವು ಬಿಡೋ ಆ ಕಡೆಯಿಂದ ಹೋಗೋದು,
ಎಷ್ಟು ಎಂಟು ವರ್ಷ ಆಯ್ತಲ್ಲ ಇದು, ಎಂಟು ವರ್ಷ ಆಯಿತು.
ಈ ಕಡೆ ಹೊಡಿಬೇಕು,
ಇವತ್ತಂತೂ ಭಾಳ ಖುಷಿ ಆಗ್ತಾ ಇದೆ. ಯಾಕೆ ಬಾಗಿಲುಗಳೆಲ್ಲ ಮಾಡಿಸಿ ಎಲ್ಲ ಭಕ್ತಾದಿಗಳಂತೂ ಭಾಳ ಖುಷಿಯಿಂದ ಎಲ್ಲರೂ ಬಂದು ಪಾರ್ಟಿಸಿಪೇಟ್ ಮಾಡಿ. ಆಮೇಲೆ ಲತಾ ಪ್ರತಿ ವರ್ಷನೂ ಭಜನೆ ಮಂಡಳಿ ಎಷ್ಟೊಂದು ಭಜನೆ ಮಂಡಳಿನ ಕರೆಸ್ತಾರೆ.
ಆ ಕಡೆಯಿಂದ ಹೋಗ್ತೀವಿ.
ಆಮೇಲೆ ಇವನು ನಮ್ಮ ಚಿಕ್ಕಮಗಳೂರು ಅಲಂಕಾರ ಬೆಂಗಳೂರಿಂದ ಹೋಗಿ ಹೂವು ತಗೊಂಬಂದು ಇದಕ್ಕೆಲ್ಲ ಅಲಂಕಾರ ಮಾಡ್ತಾರೆ. ಎಲ್ಲರೂ ತಮ್ಮ ಕೆಲಸಗಳು ಬಿಟ್ಟು ಭಾಳ ಇದಾಗಿ ಭಾಳ ಸಹಕರಿಸ್ತಾರೆ. ನಂದೇನಿಲ್ಲ ಇಲ್ಲಿ ಅಷ್ಟೇ ಹೆಸರಿಗೆ ಎಲ್ಲರೂ.
ಇಲ್ಲ,
ಅವ ಈಗ ಎಂಟು ವರ್ಷ ಹಿಂದಿನ ಒಂದು ದೇವಸ್ಥಾನಕ್ಕೆ ಬರ್ತಕ್ಕಂಥ ಒಂದು ಭಕ್ತಾದಿಗಳಿಗೂ ಅದೇ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೈದನೇ
ಹ್ಮ್.
ಏನು ವ್ಯತ್ಯಾಸ
ಒಂದು ವರ್ಷಕ್ಕೂ ಬರ್ತಕ್ಕಂಥ ಭಕ್ತಾದಿಗಳು ಏನ್ ವ್ಯತ್ಯಾಸ ಇದೆ?
ಅಯ್ಯೋ ಭಾಳ ಇವಾಗ ಜನಸಂಖ್ಯೆ ಜಾಸ್ತಿ ಆಗಿದೆ, ಭಕ್ತಾದಿಗಳಲ್ಲಿ ಭಾಳ ಇದು, ಎಲ್ಲರೂ ತಾವೇ ಮುಂದೆ ಬರ್ತಾರೆ, ಎಲ್ಲ ಒಡವೆಗಳೆಲ್ಲ ಹೊಲಿಸ್ಕೊಟ್ಟಿದ್ದಾರೆ ಪ್ರತಿಯೊಂದೂ ಇವರೆಲ್ಲ. ಆಮೇಲೆ ಇವರು ನಮ್ಮ ಶಶಿ ಅಂತ ಅಕೌಂಟ್ಸು ಎಷ್ಟು ಚೆನ್ನಾಗಿ ಜನನ ಕರ್ಕೊಂಬಂದು ಇದು ಮಾಡಿ ಕಲೆಕ್ಷನ್ ಮಾಡಿ, ಖಂಡಿತ ಅವ್ರಿಗೆಲ್ಲರಿಗೂ ನಮ್ಮ ಚಿನ್ನದ ಲೈಫ್ನಲ್ಲಿ ಅದನ್ನು ಮರೆಯೋಕ್ಕೆ ಆಗೋದಿಲ್ಲ.
ಹೊಡೆಯ ಈ ಕಡೆ.
vaikuntaekadashi ನಾವು ಈ ಥರ ಮಾಡ್ತೀವಿ ಅಂತ ನಾವು ಕನಸಲ್ಲೂ ಕಂಡಿರಲಿಲ್ಲ. ಯಾಕಂದರೆ ನಾವು ಬೆಂಗಳೂರಲ್ಲಿ ಒಂದು ಎರಡು ನಿಮಿಷ ವೆಂಕಟರಾಮನ್ ನೋಡಬೇಕು ಅಂದರೆ ನಾವು ಫುಲ್ ಒಂದು ಫೋರ್ ಅವರ್ಸ್ ಕೂಡ ನಿಂತ್ಕೋಬೇಕು. ಇವತ್ತು ನಮ್ಮದೇ ಸ್ವಂತ ಇದೆಲ್ಲ ಮಾಡಿ ಇದು ಮಾಡಿ ಭಾಳ
ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ, ನಿಮ್ಮ ಹೆಸರು?
ಶ್ರೀಮತಿ ಸಂಧ್ಯಾ ಜನ, ಶಾರದಾ ಭಜನಾ ಮಂಡಳಿ ಅಕ್ರೂರು. ನಾವು ಸುಮಾರು ಒಂದು ಇಪ್ಪತ್ತು ವರ್ಷ ಆಯ್ತು ಭಜನಾ ಮಂಡಳಿ.
ಇಪ್ಪತ್ತು ವರ್ಷದಿಂದ ಭಜನಾ ಮಂಡಳಿಯಿಂದ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಹೌದು,
ಈಗ ಎಷ್ಟು ಜನ ಭಜನಾ
ಇಪ್ಪತ್ತೈದು ಜನ ಇದ್ದಾರೆ.
ಇಪ್ಪತ್ತೈದು ಜನ ಇದ್ದೀರಾ.
ಹೌದು.
ಈಗ ಪ್ರತಿ ವರ್ಷ
ಪ್ರತಿ ವರ್ಷ ಈ ತಿಮ್ಮಪ್ಪನ ದೇವಸ್ಥಾನಕ್ಕೆ ನಾವು ಒಂದು ಹತ್ತು ವರ್ಷದಿಂದ ನಾವು ಕಂಪಲ್ಸರಿಯಾಗಿ ನಾವು ಈ ಭಜನಾ ಮಂಡಳಿಯಿಂದ ಬಂದು ನಾವು ಭಜನೆಯನ್ನು ಮಾಡ್ತಾ ಇದ್ದೀವಿ, ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಸತ್ಯಪ್ರದ ವೆಂಕಟೇಶ್ವರ ದೇವಸ್ಥಾನ ದೇವ್ರು ನೋಡಲಿಕ್ಕೆ ನಾವು ತಿರುಪತಿಗೆ ಹೋಗೋಕ್ಕಾಗದಿದ್ರು ಈ ದೇವಸ್ಥಾನ ನೋಡಿ ನಾವು ಪುಣ್ಯವಂತರಾಗಿದ್ದೀವಿ. ನಮ್ಮ ಮಂಡಳಿಯವರು ತುಂಬಾನೇ ಸಂತೋಷ ಆಗ್ತಾ ಇದೆ.
Really great.
ಪ್ರತಿ ವರ್ಷನೂ ತಿಮ್ಮಪ್ಪ ಯಾರನ್ನು ಬಿಟ್ಟು ಪ ಬಿಟ್ಟು ಬಿಟ್ಟಿಲ್ಲ ಅಂದ್ರೂ ಕೂಡ ನಮ್ಮ ಮಂಡಳಿಯನ್ನು ಹುಡ್ಕೊಂಡು ಬಂದು ನಮ್ಮನ್ನ ಕರೆದು ಸೇವೆಯನ್ನು ಮಾಡಿಸ್ಕೊತಾ ಇದೆ. ನಮ್ಮ ಅಷ್ಟು ಅದೃಷ್ಟ ಭಾಗ್ಯಶಾಲಿಗಳು ಯಾರೂ ಇಲ್ಲ. ತುಂಬಾ ಸಂತೋಷ ಆಯ್ತು.
ಮತ್ತೆ ಅಲ್ಲಿರ್ತಕ್ಕಂಥ ಕಾರ್ಯಕಾರಿ ಸಮಿತಿ ಎಲ್ಲರೂ ಕೂಡ ನಿಮಗೆ ಸಪೋರ್ಟ್ ಮಾಡ್ತಾ ಇದೆ.
ಎಲ್ಲರಿಗೂ ಕೂಡ ಹೌದು. ಇಲ್ಲಿ ಕಾರ್ಯಕಾರಿ ಸಮಿತಿಯವರು ಪ್ರತಿಯೊಬ್ಬರು ಕೂಡ
ಆವಾಗಲೇ ಸುಮಾರು ಒಂದು ಹತ್ತು ವರ್ಷದಿಂದ ನಾವು ಬರ್ತಾ ಇದ್ದೀವಿ. ಯಾವ ಭಜನಾ ಮಂಡಳಿ ಕರೀತಿದ್ದಾರೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಶಾರದಾ ಭಜನಾ ಮಂಡಳಿ ಲಕ್ಕೋಳಿಗಂತೂ ಫಸ್ಟ್ ಪ್ರಿಫರೆನ್ಸ್ ನಮಗೆ ಕೊಟ್ಟು ಎಲ್ಲರಿಗೂ ಈ ಕಾರ್ಯ ಕಾರ್ಯ ಸಮಿತಿಯವರು ಎಲ್ಲರಿಗೂ ಕೂಡ ನಾವು ನಮ್ಮ ಮಂಡಳಿ ಪರವಾಗಿ ಧನ್ಯವಾದಗಳು ತಿಳಿಸ್ತೀವಿ.
ಭಜನೆ ಮಂಡಳಿಯವರು ಎಲ್ಲಿದ್ದಾರೆ?
ಪ್ರತಿಯೊಬ್ಬರಿಗೂ ಕೂಡ ಸಹಕಾರ ಮಾಡಿದವರು ಎಲ್ಲರಿಗೂ ಕೂಡ ನಮ್ಮ ಮಂಡಳಿ ಪರವಾಗಿ ನಾವು ಧನ್ಯವಾದ ಹೇಳ್ತೀವಿ. ಹಾಗೂ ಇಲ್ಲಿ ತುಂಬ ಚೆನ್ನಾಗಿ ವ್ಯವಸ್ಥೆ ಬಹಳ ಚೆನ್ನಾಗಿ ಅದ್ಭುತವಾಗಿ ಮಾಡಿರ್ತಾರೆ. ಯಾರು ತಿಂಡಿ ತಿಂತಿದ್ರೋ ಈಗೋ ಎಲ್ಲ ಸ ತುಂಬ ಎಲ್ಲ ಸೇವೆಗಳೆಲ್ಲ ಭಾರಿ ಚೆನ್ನಾಗಿ.
ನಾಮಸ್ಮರಣೆ ಕೇಳಿಸ್ತಾ ಇಲ್ಲ.
ಓಕೆ, ಧನ್ಯವಾದ.